Audio Jungle.
ಸೈನಿಕರು, ಮಾಜಿ ಸೈನಿಕರು ಅವರು ಕೂಡ ಈ ಸಂಘದ ಆಹ್ವಾನಕ್ಕೆ ಕರೆ ಕೊಟ್ಟಿದ್ದಕ್ಕೆ ಅವರು ಕೂಡ ಈ ಸಂಘದ ದಯವಿಟ್ಟು ಸ್ವಾಗತವನ್ನು ಬಯಸ್ತೇನೆ.
ಬೆಳಗಾವಿಯಿಂದ ಹಿಡಿದು ನಮ್ಮ ವಿಜಯ್ ಕುಮಾರ್ ಹಿಡಿದು ವಿಜಯಪುರ ಆದಿಯಾಗಿ ಪಾರ್ವತಿಯಿಂದ ಹಿಡಿದು ಎಲ್ಲ ಬೆಳಗಾವಿಯವರು ಸೇರ್ಕೊಂಡು, ಯಾಕೆಂದರೆ ಬೆಳಗಾವಿಯವರು ಅವ್ರ ಕೈಗುಣ ಹೇಗಿದೆ ಅಂದರೆ ಅವ್ರು ಯಾವುದೇ ಪ್ರಾರಂಭ ಮಾಡಿದ್ರು ಅದಕ್ಕೆ ಡಾಕ್ಟರ್ ಬಂದಿದ್ದಾರೆ.
ಈ ಮಹಿಳಾ ಸಂಘದಿಂದ ನಮಗೆ ಒಳ್ಳೆ ಸುದ್ದಿ ಸಿಕ್ಕಿದೆ. ಆದಷ್ಟು ಬೇಗ ಆಗುತ್ತೆ ಅಂತ ನಮಗೆ ಒಂದು ಆ, ಪತ್ರ ಬಂದಿದೆ. ಧನ್ಯವಾದಗಳು.
ಮೇಡಮ್, ಇವತ್ತೊಂದು ಕಾರ್ಯಕ್ರಮದ ಬಹಳ ವಿಶೇಷವಾಗಿ ನಡೀತಾ ಇದೆ.
ಅಹಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರು ವರ್ಷದ ಜಯಂತ್ಯೋತ್ಸವವನ್ನು ಮಹಿಳೆಯರು ಸೇರಿ ಈ ಕಾರ್ಯಕ್ರಮ ಮಾಡಿರೋದೇ ಈ ಕಾರ್ಯಕ್ರಮದ ಭಾಳ ಒಂದು ಸ್ಪೆಷಲ್ ಅಂತ. ಯಾಕೆಂದರೆ ಹೆಣ್ಣು ಮಗಳು ಹೆಣ್ಮಕ್ಳೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭ ಅಲ್ಲ. ಆದರೆ ಅದ್ರ ಸಾಥು ಸಹ ಗಂಡಸ್ ಮಕ್ಕಳು ಕೊಟ್ಟಿದ್ದಾರೆ. ಅದಕ್ಕೂ ನಾನು ಭಾಳ ಸಂತೋಷವನ್ನು ವ್ಯಕ್ತಪಡಿಸ್ತೇನೆ. ಇವತ್ತು ಅಹಲ್ಯಾಬಾಯಿ ಹೋಳ್ಕರ್ ಅವರ ರಾಜಮಾತೆಯವರು ಧಾರ್ಮಿಕವಾಗಿ ಬಹಳ ದೊಡ್ಡ ಕೊಡುಗೆಯನ್ನ ಈ ದೇಶಕ್ಕೆ ಕೊಟ್ಟವರು.
ಗಂಡ ಚಿಕ್ಕ ವಯಸ್ಸಲ್ಲೇ ಸತ್ತೋಗ್ತಾರೆ, ಮಗ ಸತ್ತೋಗ್ತಾರೆ, ನಂತರ ಅವರು ರಾಜ್ಕುಮಾರಿ ರಾಜಮಾತೆ ಆಗ್ತಾರೆ. ಸೊ ಅವ್ರ ಜನನ ಯಾವ ಥರ ತಾನು ನೋಡಿದ್ಲು, ತಾನು ತಪ್ಕೊಂಡ್ಲು, ತಾಯಿಯಾಗಿ ಎಲ್ಲರನ್ನ ಅಪ್ಪಿ ತಪ್ಪಿ ನಡೆದ್ಲು. ಕಷ್ಟಗಳಿಗೆ ಯಾವಾಗಲೂ ಅವ್ರ ಮನೆ ಬಾಗಿಲು ತೆಗೆದೇ ಇರ್ತಿತ್ತಂತೆ. ಒಂದು ಒಂದು ಕಾಲಕ್ಕೆ ಅವರ ರಾಜಮನೆತನವನ್ನ ಎಲ್ಲ ಬಿಟ್ಟು ಒಂದು ಸಾಮಾನ್ಯ ಒಂದು ಮನೆಯಲ್ಲಿ ಅವ್ರು ಇರ ಇರ ಇರಕ್ ಸ್ಟಾರ್ಟ್ ಮಾಡಿದಾಗ ಯಾವಾಗಲೂ ರಾತ್ರಿ ಹಗಲು ಬಾಗಿಲು ತೆಗೆದೇ ಇರ್ತಿತ್ತು. ಯಾರು ಜನ ಬೇಕಾದರೂ ಹೋಗ್ಬೋದು, ಬಡವರು, ಸಾಹುಕಾರರು, ಶ್ರೀಮಂತರು ಅನ್ನೋ ಯಾವ ಭೇದ ಭಾವನೆ ಇಲ್ಲದೆ ಪ್ರತಿಯೊಬ್ಬರು ಆ ತಾಯಿ ಹತ್ರ ಹೋಗ್ತಾ ಇದ್ರು. ಪ್ರತಿಯೊಬ್ಬರಿಗೂ ಆ ತಾಯಿಯ ಎಷ್ಟು ದೊಡ್ಡ ಮನಸ್ಸಿತ್ತಂತಂದ್ರೆ ಎಂಥ ಕಷ್ಟವನ್ನಾದರೂ ಕಿವಿ ಕೊಡುವ ಒಂದು ಮನಸ್ಸು ಆ ತಾಯಿಯಲ್ಲಿ ಇತ್ತು. ಎಲ್ಲರ ಕಷ್ಟವನ್ನ ಪರಿಹಾರ ಮಾಡ್ತಿದ್ದಂಥ ರಾಜಮಾತೆ, ನಿಜವಾಗ್ಲೂ ಆ ರಾಜಮಾತೆ ಅನ್ನೋದಕ್ಕೆ ಒಂದು ಅರ್ಥವನ್ನ ಕೊಟ್ಟಿದ್ದೇ ಅಹಲ್ಯಾಬಾಯಿ ಹೋಳ್ಕರ್ ಅವರು. ಅವರ ಒಂದು ಇತಿಹಾಸ ಹಿನ್ನೆಲೆಯನ್ನ ಇವತ್ತು ನಮ್ಮಂಥವರೆಲ್ಲ ತಿಳ್ಕೊಂಡು ಅವರ ಹಾದಿಯಲ್ಲಿ ನಡೆಯೋದು ಬಹಳ ಮುಖ್ಯವಾಗಿದೆ. ಇತಿಹಾಸ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ಇತಿಹಾಸವನ್ನ ನಾವು ಸೃಷ್ಟಿನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಆ ಜಯಂತ್ಯೋತ್ಸವ ಮಹಿಳೆಯರು ಸೇರಿ ಸ್ವರೂಪ್ ರಾಣಿಯವರ ಒಂದು ನೇತೃತ್ವದಲ್ಲಿ, ಎಲ್ಲರ ಹೆಸರು ಹೇಳಕ್ಕಾಗಲ್ಲ, ನಮ್ಮ ಕನಕ ಗುರುಪೀಠದಲ್ಲಿ ಈಶ್ವರಾನಂದ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮ ನಡೆದಿದ್ದು ನನಗೆ ಬಹಳ ಸಂತೋಷ ತಂತು.
ಸಾಧನೆ ಬಗ್ಗೆ ಅಂದರೆ ಮಹಿಳೆಯರ ಬಗ್ಗೆ, ಮಹಿಳೆಯರು ಎಲ್ಲದಕ್ಕೂ ಮುಂದೆ ಬಿಡಬೇಕು, ಗಂಡಸರು ಅಷ್ಟೇ ಹೆಂಗ್ ಹೆಂಗಸ್ರನ್ನ ಈಗ ಸಾಧನೆ ಮಾಡಲಿಕ್ಕೆ ಅವ್ಕೆ ಅವಕಾಶ ಮಾಡಿಕೊಡ್ಬೇಕು. ಗಂಡಸರು ಹಿಂದೆ ಕಾಲು ಎಳೆಯೋದು ನೋ ಮಾಡಬಾರ್ದು ಅಂತ ಹೇಳ್ತೀನಿ. ಈಗ ಒಂದು ಅಹಲ್ಯಾಬಾಯಿ ಮುನ್ನೂರು ವರ್ಷದ ಹಿಂದೆನೇ ಅವಳು ಒಂದು ಮಹಿಳಾ ಸೈನ್ಯನೇ ಕಟ್ಟಿದ್ಲ ಯಮ್ಮ. ಅಷ್ಟು ಪಾಪ್ಯುಲೇಷನ್ ಕಮ್ಮಿ ಇದ್ದಾಗ್ಲೂ ಮಹಿಳಾ ಸೈನ್ಯ ಕಟ್ಟಿದ್ಲು ಅಂದರೆ ಅವಳಿಗೆ ಎಷ್ಟು ಧೈರ್ಯ ಇರಬೇಕು ಆ ಕಾಲದಲ್ಲೇ. ಮತ್ತು ಕಾಲು ಎಳೆಯೋರು ಎಷ್ಟು ಜನ ಇರ್ತಾಯಿದ್ರು. ಮತ್ತು ಈಗ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾಯಿದೆ. ಹೆಣ್ಮಕ್ಳನ್ನ ಮುಂದೆ ಮಾ ಬೆಳೆಯಕ್ಕೆ ಬಿಡೀರಿ, ಎಲ್ಲರನ್ನೂ ಅಷ್ಟೇ. ಬಿಟ್ಟರೆ ಅವರು ಅವಕಾಶ ಸಿಗುತ್ತೆ, ಗಂಡಸೇ ಆಗಲಿ ಹೆಂಗಸೇ ಆಗಲಿ. ಗಂಡಸು ಹೋದ್ರೆ ಮುಂದೆ ಬಿಡಬೇಕು, ಹೆಂಗಸ್ರು ಮುಂದೆ ಬಿಡಬೇಕು. ಅದು ಬಿಟ್ಬಿಟ್ಟು ಕಾಲು ಎಳೆಯೋದು ನೋಡಬಾರ್ದು ಅಷ್ಟೇ. ನಮಗೆ ರಾಜಕೀಯ ಬೇಡ ಸರ್, ನಮ್ಮ ಸಂಘಟನೆಯಲ್ಲಿ ಎಲ್ಲರೂ ಬೇಕು, ಎಲ್ಲರೂ ಬೆಳಿಬೇಕು.
ಇವತ್ತು ಅಹಿಲ್ಯಾಬಾಯಿ ಹೋಳ್ಕರ್ ಅಂತ ನೂರು ವರ್ಷದ ಜಯಂತ್ಯೋತ್ಸವ. ಸೊ ಯೂಶಲಿ ಏನಾಗುತ್ತೆ, ಮಹಿಳಾ ಆ, ಪ್ರತಿನಿಧಿಗಳು, ಆ, ಮಹಿಳಾ ಇತಿಹಾಸದಲ್ಲಿ ಯಾರು ಸಾಧಕಿಯರಿದ್ರಲ್ಲ ಅವ್ರ ಬಗ್ಗೆ ನಾವು ಯಾವತ್ತೂ ಮಾತಾಡಲ್ಲ. ಅದನ್ನಂತೂ ಸಮಾರಂಭಗಳು ಅಥವಾ ಅದನ್ನು ನೆನಪು ಮಾಡ್ಕೊಂಡು ಸೊ ಇವತ್ತು ಆ ಕೆಲಸನ ಮಾಡಿದ್ದಾರೆ. ಇದು ಕುರುಬ ಜಯಂತಿ ಅಂತಂದು ಜೊತೆಗೆ ಅಹಿಲ್ಯಾಬಾಯಿ ಹೋಳ್ಕರ್ ಮಹಿಳಾ ಮತ್ತು ಮಕ್ಕಳ ಸಂಘ ಅಂತಲೂ ಕೂಡ ಒಂದು ಹೊಸದಾಗಿ ಒಂದು ಸಂಘನ ಹುಟ್ಟಾಕಿದ್ದಾರೆ. ಸೊ ಅಲ್ಲಿ ನಾನು ಕೂಡ ಮುಖ್ಯ ಅತಿಥಿಯಾಗಿ ಬಂದಿದ್ದೆ. ಆ, ನಮ್ಮ ಪೂಜ್ಯ ಗುರುಗಳು ತಿಂತಿಣಿ ಸ್ವಾಮೀಜಿಗಳು, ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಮತ್ತು ನಮ್ಮ ಈಶ್ವರಾನಂದಪುರಿ ಸ್ವಾಮೀಜಿ ಅವರು ಕೂಡ ಬಂದಿದ್ದರು.
ಸೊ ಈ ಸಮಾರಂಭದಲ್ಲಿ ಮಹಿಳೆಯರೇ ಮುಂದಾಳತ್ವ ವಹಿಸ್ಕೊಂಡು ಭಾಳ ಅಚ್ಚುಕಟ್ಟಾಗಿ ಒಂದು ಸಮಾರಂಭ ಮಾಡಿದ್ರು. ಅದರಲ್ಲಿ ಮುಂದೆ ಸಮಾಜ ಯಾವ ರೀತಿ ಬೆಳಿಬೇಕು, ಸಮಾಜದಲ್ಲಿರೋ ಹೆಣ್ಮಕ್ಳು ಇರ್ಬೋದು, ವ್ಯಕ್ತಿಗಳಿರ್ಬೋದು, ಯುವಕರು ಇರ್ಬೋದು, ಯಾವ ರೀತಿ ಬೆಳಿಬೇಕು ಅನ್ನೋದು ಕೂಡ ಒಂದು ಚಿಂತನ ಮಂಥನ ಕೂಡ ಆಯಿತು.
ಸೊ ಸ್ವಾಮೀಜಿ ಕೂಡ ಒಂದು ಚಿಂತನೆ ಮಾಡಿದ್ರು, ಇವಾಗ ಧ್ವನಿ ಕೂಡ ಎತ್ತಿದ್ರು, ನಮ್ಮಂಥವ್ರು ರಾಜಕೀಯಕ್ಕೆ ಬರಬೇಕು, ಯಾರು ಗುರುತಿಸೋದಿಲ್ಲ.
ಹ್ಮ್ ಹ್ಮ್ ಹೌದು, ಅದು ಅವ್ರ ಆಶೀರ್ವಾದ ಕೊಟ್ಟರು ಸ್ವಾಮೀಜಿ ಅವರು. ಮಠ ನಿಮ್ಮ ಜೊತೆಗೆ ಇರ್ತದೆ, ನೀವು ಹೋರಾಟ ಮಾಡಿ, ಟಿಕೆಟ್ ಸಿಕ್ಕರೆ ಒಳ್ಳೇದು, ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಇಂಡಿಪೆಂಡೆಂಟ್ ನಿಲ್ಲಿ ಅಂತಂದು. ಕೇವಲ ನನಗಷ್ಟೇ ಅಲ್ಲ, ಸಮಾಜದಲ್ಲಿ ಆ, ಕೇವಲ ನಮ್ಮ ಸಮಾಜ ಅಂತ ಹೇಳಿಲ್ಲ ಅವರು, ಹಿಂದುಳಿದ ಸಮಾಜ, ಶೋಷಿತ ಸಮಾಜದವ್ರು ಯಾರು ಯಾರೇ ಆಗಿರಲಿ ಹೋರಾಟ ಮಾಡಬೇಕು, ಆ ಹೋರಾಟದ ಮನೋಭಾವ ರೂಢಿಸ್ಕೊಳ್ಳಿ ಅಂತಂದು ಒಂದು ಕಿವಿ ಮಾತು ಹೇಳಿದ್ದಾರೆ.
ಸರ್, ಇವತ್ತೊಂದು ಕಾರ್ಯಕ್ರಮ ವಿಜೃಂಭಣೆಯಾಗಿ ನಡೀತಾ ಇದೆ, ಏನು ಹೇಳ್ತೀರಾ ಸರ್?
ಆ, ಇವತ್ತು ಬೆಂಗಳೂರು ನಗರದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಮಹಿಳಾ ಮತ್ತು ಮಕ್ಕಳ ಒಂದು ಸಂಘ ಮತ್ತು ಹಾಲ್ಮತ ಮಹಾಸಭಾ ಇವರ ಸಂಯುಕ್ತ ಆಶ್ರಯದೊಳಗೆ ಅಹಲ್ಯಾಬಾಯಿ ವೀರರಾಣಿ ರಾಜಮಾತೆ ಅಹಲ್ಯಾಬಾಯಿಯ ಒಂದು ಮುನ್ನೂರನೇ ಜಯಂತ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆಯನ್ನು ಇವತ್ತು ನಮ್ಮ ಮಹಿಳೆಯರು ಇಲ್ಲಿ ಮಾಡ್ತಾ ಇದ್ದಾರೆ. ಬಹುಶಃ ಈ ದೇಶದ ಇತಿಹಾಸದೊಳಗೆ ನಾವು ನೋಡಿದ್ವಿ ಅಂತ ಹೇಳಿದ್ರೆ, ಆಡಳಿತಾತ್ಮಕವಾಗಿ, ಸಾಮಾಜಿಕವಾಗಿ ಅತ್ಯಂತ ಹೆಚ್ಚು ಧಾರ್ಮಿಕವಾಗಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಒಬ್ಬ ರಾಣಿ ಇದ್ದರೆ ಅದು ಅಹಲ್ಯಬಾಯಿ ಹೋಳ್ಕರ್ ಅಂತ ಹೇಳ್ಬೋದು. ಸುಮಾರು ಇಡೀ ದೇಶಾದ್ಯಂತ ನೀವು ರಾಮೇಶ್ವರದಿಂದ ಹಿಡಿದು ಚಾರುಧಾಮದವರೆಗೆ ಮತ್ತು ಕಾಶಿಯಿಂದ ನೀವು ಆ, ದ್ವಾರಕಾದವರೆಗೆ ನೋಡಿದ್ವಿ ಅಂತ ಹೇಳಿದ್ರೆ, ಸುಮಾರು ಮೂರು ಸಾವಿರದ ಒಂದೂರ ಅರವತ್ತಕ್ಕೂ ಹೆಚ್ಚು ಹಿಂದೂ ದೇವಾಲಯಗಳನ್ನು ಕಟ್ಟಿಸಿ ಈ ದೇಶಕ್ಕೆ ಅತ್ಯಂತ ಹೆಚ್ಚಿನ ಹಿಂದೂ ಧರ್ಮಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಾತೆ ರಾಜಬಾಯಿ ರಾಜಮಾತೆ ಅಹಲ್ಯಾಬಾಯಿ ಅಂತ ಹೇಳ್ಬೋದು.
ಸರ್, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಒಂದು ಪುಷ್ಟಿ ಕೊಡುವಂಥ ಒಂದು ಸನ್ನಿವೇಶ ನಡೀತಾ ಇದೆ, ಏನು ಹೇಳ್ತೀರಾ ಸರ್?
ಅಹಲ್ಯಾಬಾಯಿ ಹೋಳ್ಕರ್ ಒಬ್ಬರು ಮಹಾರಾಣಿ, ಮುನ್ನೂರು ವರ್ಷದ ಇತಿಹಾಸ ಇದೆ. ಈ ಒಂದು ಸಂದರ್ಭದಲ್ಲಿ ಶುಭ ಕೋರೋದಕ್ಕೆ ಮತ್ತೆ ಈ ಒಂದು ಸಂಘಟನೆ ರಾಷ್ಟ್ರ ಮಟ್ಟದಲ್ಲಿ ಬೆಳೆಯೋದಕ್ಕೆ ಮಹಿಳೆಯರು ಎಲ್ಲ ರೀತಿ ಶ್ರಮಪಟ್ಟು ಈ ಒಂದು ಅಹಲ್ಯಾಬಾಯಿ ಹೋಳ್ಕರ್ ಅವರನ್ನು ಜನ್ಮ ದಿನೋತ್ಸವನ ಈ ಒಂದು ಕನಕ ಭವನದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ಭಾಗವಹಿಸಿದ್ದೀವಿ. ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ ಇಲ್ಲಿ ಭಾಗವಹಿಸಿರತಕ್ಕಂಥ ಎಚ್ ಸ್ವಾಮೀಜಿಗಳು ಮತ್ತು ಎಚ್ ಎಂ ರೇವಣ್ಣ, ನಮ್ಮ ವಿಜಯನಗರ ಎಮ್ ಎಲ್ ಎ ಸಾಹೇಬರಾದಂಥ ಪ್ರಿಯ ಕೃಷ್ಣ, ಗೋವಿಂದನಗರ ಪ್ರಿಯ ಕೃಷ್ಣ ಕೃಷ್ಣಪ್ಪ ಅವರು ಕೂಡ ಭಾಗವಹಿಸಬೇಕಿತ್ತು. ಅನಿವಾರ್ಯ ಕಾರಣದಿಂದ ಕೃಷ್ಣಪ್ಪ ಅವರು ಪ್ರಿಯ ಕೃಷ್ಣ ಭಾಗವಹಿಸಿಲ್ಲ. ಅವ್ರ ಪರವಾಗಿ ನಾವು ಮತ್ತು ರೇವಣ್ಣ ಮತ್ತು ನಾಗಲಕ್ಷ್ಮಿ ಚೌಧರಿ, ಇನ್ನೂ ಹಲವಾರು ಮಹಿಳಾ ಮುಖಂಡರುಗಳು ಇಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಏನು ಇವತ್ತು ಹಾಲುಮತ ಸಮಾಜದ ಏನು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅವ್ರಿಗೆ ಮತ್ತು ಅವರ ತಂಡಕ್ಕೆ ಶುಭ ಕೋರ್.